ನಮ್ಮ ಸಂಸ್ಥೆಯ ಖಜಾಂಚಿಗಳಾದಂತಹ ದೇವರಾಜ್ ಸರ್ ಅವರಿಗೆ ಕೊಡಬೇಕು ಅಂತ ಹೇಳಿ ಕೇಳ್ಕೊಂಡಾಗ, ಒಂದು ಕಾಣಿಕೆಯನ್ನು ಸನ್ಮಾನನ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವರು ತುಂಬ ಒಪ್ಪಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಜೋರ ಚಪ್ಪಾಳೆ ಹೃತ್ಪೂರ್ವಕ ಧನ್ಯವಾದಗಳು.
ಸಂತೋಷದ ವಿಚಾರ. ಯಾಕಂದ್ರೆ ತಾವೆಲ್ಲ ಇವತ್ತು ಶಾರದೆ ಪೂಜೆ ಮಾಡಿ, ಇವತ್ತೆಲ್ಲ ಶಾರದೆಯನ್ನು ಒಲಿಸ್ಕೊಂಡು ಇವತ್ತು SLC exam pass ಮಾಡಬೇಕು ಅಂತ ಹೊರಟಿದ್ದೀರಿ. ಒಂಥರ ಯುದ್ಧಕ್ಕೆ ಸಜ್ಜಾಗ್ತಾ ಇದ್ದೀರಿ ಎಲ್ಲ. ಎಲ್ಲ ಚೆನ್ನಾಗಿ ಓದಿ ನಮ್ಮ ಸ್ಕೂಲಿಗೆ ಒಂದು ಒಳ್ಳೆಯ ಹೆಸರನ್ನು ತಗೊಂಬನ್ನಿ. ಮತ್ತು ಈಗ ಏನಿದೆ ಅಂತಂದರೆ, SLC ಇದರಲ್ಲಿ ಈಗ ನಿಮಗೆಲ್ಲ ವಿಧವಾದ ಒಂದು ಅನುಕೂಲತೆಯನ್ನು ಸರ್ಕಾರನೇ ಮಾಡಿಕೊಟ್ಟಿದೆ ಇವತ್ತು. ಅವತ್ತಿನ ಕಾಲದಲ್ಲಿ ಈ ಥರ ಇರಲಿಲ್ಲ. ನಮ್ಮ ಮನೆಗಳಿಂದ ಕಳಿಸಿದ್ರೆ ಬರ್ಬೋದು, ಇಲ್ಲದೆ ಬರ್ದಿದ್ರೆ ಮನೆಗಿರ್ಬೋದು ಅಷ್ಟೇ. ಆ ಒಂದು ಪರಿಸ್ಥಿತಿ ಇತ್ತು. ಇವತ್ತೆಲ್ಲ ಸರ್ಕಾರ ನಿಮ್ಮನ್ನೇನು ಎಲ್ಲ ಕೇರ್ ತಗೊಂತೈತೆ. ಯಾವುದೋ ನಿಮ್ಮನ್ನ ಓದ್ತಿದ್ದೀರಾ, ಮಲ್ಕೊಂಡಿದ್ದೀರಾ, ಎದ್ದಿದ್ದೀರಾ ಅಂತ ಮಾಡಕ್ಕೆ ಟೀಚರ್ಗಳು ಮನೆ ಮನೆಗೂ ಬಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಮಕ್ಕಳನ್ನೆಲ್ಲ ಚೆನ್ನಾಗಿ ಓದಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಆದ್ದರಿಂದ ನೀವು ಈ ಒಂದು ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸ್ಕೊಂಡ್ರೆ ನೀವು ಇವತ್ತು ಜೀವನದಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳಾಗ್ಬೋದು, ಒಳ್ಳೆಯ ಉದ್ಯೋಗಸ್ಥರಾಗ್ಬೋದು ಮತ್ತು ಮುಂದೆ ಒಳ್ಳೆಯ ನಮ್ಮ ಸಮಾಜದಲ್ಲಿ ಘನವೆತ್ತ ಪ್ರಜೆಗಳಾಗ್ಬೋದು. ಆದ್ರಿಂದ ನೀವು ದಯವಿಟ್ಟು ಈ ಒಂದು ಇನ್ನೊಂದು ಎಷ್ಟು, ಒಂದೊಂದು ತಿಂಗಳಿದೆ ಎಕ್ಸಾಮು, ಇನ್ನೊಂದು ತಿಂಗಳಿದೆ, 25 ದಿವಸ ಇದೆ.
25 ದಿನ ಸರ್.
25 ದಿವಸದಲ್ಲಿ ನೀವು ಕೂತು ಇಷ್ಟು ದಿವಸ ಏನು ಚೆನ್ನಾಗೆಲ್ಲ ಟೀಚರ್ಗಳು ಚೆನ್ನಾಗಿ ಪಾಠ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಒಳ್ಳೊಳ್ಳೆ ಟೀಚರ್ಗಳಿದ್ದಾರೆ ನಿಮಗೆ ಇವಾಗ ಇವತ್ತಿನ ಇದರಲ್ಲಿ. ನಮಗೆ ನಮ್ಮ ಕಾಲದಲ್ಲಿ ಭಾರಿ ಒಳ್ಳೊಳ್ಳೆ ಟೀಚರ್ಗಳಿದ್ರು, ಬಟ್ ಆದ್ರೆ ನಾವೇ ಬರ್ತಿರಲಿಲ್ಲ ಸ್ಕೂಲ್ಗೆ. ಯಾಕಂದ್ರೆ ನಮ್ಮನ್ನೆಲ್ಲ ಕೆಲಸಕ್ಕೆ ಇಡೋರು ಅವಾಗ. ಇವಾಗ ನಿಮ್ಮನ್ನ ಕೆಲಸಕ್ಕೆ ಇಟ್ಕೊಂಬೋದೇ ಇಲ್ಲ ತಂದೆ ತಾಯಿ. ಏ ಬೇಡ, ಬಟ್ಟೆ ಮಾಸ್ತವೆ, ಹಾಂ, ಆ ಥರ ಒಂದು ವಾತಾವರಣ ಇದೆ ನಿಮಗೆ. ಬಟ್ ನಮ್ಗೆ ಹಂಗಲ್ಲ. ಏ ದನ ಕಾಯೋದು ಹೋಗಂಗಿದ್ರೆ ಸ್ಕೂಲ್ಗೆ ಹೋಗು. ಹಾಂ, ಬೆಳಗ್ಗೆ 9 ಗಂಟೆ ತನಕ ದನ ಕಾದು ಆಮೇಲೆ ಊಟ ಮಾಡಿ ನಾವು ಬರಗೂರಿಗೆ 5 ಕಿಲೋಮೀಟರ್ ನಡ್ಕೊಂಬರ್ಬೇಕಾಗಿತ್ತು ಅವತ್ತಿನ ಕಾಲದಲ್ಲಿ. ಕುರುಬೂರನಲ್ಲಿ 5 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ. ನಾವು ಅಲ್ಲಿಂದ ನಡ್ಕೊಂಬರ್ತಿದ್ವಿ. ಬಟ್ ನಿಮ್ಗೆ ಆ ಥರ ವಾತಾವರಣ ಇಲ್ಲ. ಸೈಕಲ್ ಇದೆ, ಇಲ್ಲ ತಂದೆ ತಾಯಿಗಳು ಕರ್ಕೊಂಬಂದು ನಿಮಗೆ ಬೈಕ್ನಾಗ ಬಿಡ್ತಾರೆ, ಇಲ್ಲದ್ರೆ ಬಸ್ಗಳಿದ್ದಾವೆ. ನಮಗಿದ್ದದ್ದು ಅವಾಗ ಹನುಮಾನ್ ಬಸ್ ಒಂದೇ. ಒಳ್ಳೆ ನಿಮಗೆ ಒಂದು ವಾತಾವರಣ ಇದೆ. ಮುಂದೆನೂ ಅಷ್ಟೇ, ನೀವು ಈಗೇನು ಒಂದು 25 ವರ್ಷದಲ್ಲಿ ನೀವೇನು ಕಷ್ಟ ಬೀಳ್ತೀರಿ, ಇನ್ನು 75 ವರ್ಷ ನೀವು ಖುಷಿಯಾಗಿರ್ಬೋದು. ಆದ್ರಿಂದ ನೀವು 25 ವರ್ಷನ ಆದಷ್ಟು ನೀವು ವೇಸ್ಟ್ ಮಾಡಬೇಡಿ, ಚೆನ್ನಾಗಿ ಓದಿ. ಆಮೇಲೆ ಸುಮ್ಮನೆ ಅದು ಇದು ಅಂತ ಫ್ರೆಂಡ್ಸು ಅವರು ಇವರು ಅಂತಂದು ಎಲ್ಲನ ಇದು ಮಾಡಬಾರ್ದು, ಅಲ್ದಾಡಬಾರ್ದು. ಚೆನ್ನಾಗಿ ಓದಿನ ಕಡೆಗೆ ಗಮನ ಹರಿಸಿ ಚೆನ್ನಾಗಿ ಓದಿ. ದಯವಿಟ್ಟು ಎಲ್ಲ ಚೆನ್ನಾಗಿ ಓದಿ. ಈ ಹುಡುಗರು ಅಷ್ಟೇ, ಸುಮ್ಮನೆ ಮೊಬೈಲು ಅದು ಇದು ಅಂತ ಎಲ್ಲ ಸುಮ್ಮನೆ ಹುಚ್ಚಾಟ ಆಡಬೇಡಿ. ಈಗ ಹುಚ್ಚಾಟ ಆಡಿದ್ರೆ ನಿಮ್ಮ ಇನ್ನು 75 ವರ್ಷ ನೀವು ಕಷ್ಟ ಬೀಳ್ಬೇಕಾಕೈತಿ.
ಇದೊಂದು
ಈ ಒಂದು ಶಾಲಾ ಶೈಕ್ಷಣಿಕ ವರ್ಷದ ಅಂತಿಮವಾದಂಥ ಒಂದು ಯುದ್ಧ ತಯಾರಿಗೆ ಸಿದ್ಧತೆ ಮಾಡ್ಕೊಳ್ತಕ್ಕಂಥ ಒಂದು ಕೊನೆಯ ಒಂದು ಕಾರ್ಯಕ್ರಮ ಶಾರದಾ ಪೂಜೆ ಅಂತಕ್ಕಂಥದ್ದು. ಈಗ ಇನ್ನು ಮುಂದಿನ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ ನಿಮಗೆಲ್ಲ ಪರೀಕ್ಷೆಗಳು ಪ್ರಾರಂಭ ಆಗೋದ್ರಲ್ಲಿದ್ದಾವೆ. 8, 9, 10ನೇ ತರಗತಿ 3 ಶೈಕ್ಷಣಿಕ ವರ್ಷಗಳಿಗೂ ಕೂಡ ಪರೀಕ್ಷೆಗಳು ಮುಂಬರಲಿದ್ದಾವೆ. ಆ ಕುರಿತಾಗಿ ನೀವು ಆ ತಾಯಿ ಶಾರದಾ ಮಾತೆಯನ್ನ ಕುರಿತು ಪೂಜೆ ಮಾಡ್ತಕ್ಕಂಥ ಒಂದು ಪುಣ್ಯ ದಿನ. ಆ ಶಾರದೆ ನಮ್ಮೆಲ್ಲರನ್ನು ಹರಸಲಿ. ಮುಂಬರ್ತಕ್ಕಂಥ ಒಂದು ಏನು ಒಂದು ವರ್ಷಗಳ ಕಾಲ ನಾವು ಶಾಲೆಯಲ್ಲಿ ಏನು ಪಠ್ಯ ಚಟುವಟಿಕೆಗಳನ್ನು ಕಲ್ತಿದ್ವಿ, ಅದನ್ನ ಎಲ್ಲ ಮನನ ಮಾಡಿಕೊಂಡು ಬರಿತಕ್ಕಂಥ ಒಂದು ಯುದ್ಧ. ಈ ಯುದ್ಧದಲ್ಲಿ ಎಲ್ಲರೂ ಕೂಡ ಉತ್ತಮ ಅಂಕಗಳನ್ನು ತೆಗೆದು ತೇರ್ಗಡೆ ಆಗಬೇಕು. ಆ ರೀತಿಯಾಗಿ ಈ ಶಾರದಾ ಮಾತೆ ತಮ್ಮನ್ನೆಲ್ಲ ಹರಸಲಿ, ಜ್ಞಾನವನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಶಿಕ್ಷಣ ಅಂದರೆ ಅದು ಜ್ಞಾನದ ಸಂಕೇತ ಶಿಕ್ಷಣ. ವಿದ್ಯಾರ್ಥಿಗಳು ಅಂತಂದ್ರೆ ವಿದ್ಯೆಯನ್ನು ಅರ್ಜನೆ ಮಾಡ್ತಕ್ಕಂಥವ್ರು, ವಿದ್ಯೆಯನ್ನು ಕಲಿತಕ್ಕಂಥವ್ರನ್ನ ವಿದ್ಯಾರ್ಥಿಗಳು ಅಥವಾ ವಿದ್ಯಾರ್ಥಿನಿಯರು ಅಂತ ಕರೀತಾರೆ. ಆದರೆ ಸಾಮಾನ್ಯವಾಗಿ ವಿದ್ಯೆಯನ್ನು ಕಲಿಸ್ತಕ್ಕಂಥವ್ರು ಎಂಥವ್ರು ಅಂದರೆ ಸಾಧಕರಾಗಿರ್ಬೇಕು. ಯಾಕಂದ್ರೆ ನಿಮಗೆ ಈಗಾಗಲೇ ಸಾಕಷ್ಟು ತರಬೇತಿಯನ್ನು ಕೊಟ್ಟಿದ್ದಾರೆ, ಮೇಲಿಂದ ಮೇಲೆ ಮೇಲಿಂದ ಮೇಲೆ, ಸುಮಾರು 1.5-2 ತಿಂಗಳಿಂದಲೂ ಸಮೇತಕ್ಕೆ. ಯಾಕೆ ಅಂತಂದ್ರೆ ಇದು ವಿದ್ಯೆ ಅನ್ನೋದು ಸೋಮಾರಿಯ ಸೊತ್ತಲ್ಲ ಅಲ್ವಾ, ಸಾಧಕರ ಸೊತ್ತು. ಯಾರು ಸಾಧನೆಯನ್ನ ಮಾಡ್ತಾರೋ ಅವರು ಮಾತ್ರ ವಿಜಯವನ್ನ ಪಡಿತಾರೆ. ಆದ್ರಿಂದ ನೀವೆಲ್ಲರೂ ಸಮೇತಗಿನ ಈ ಶಾರದಾಂಬೆಯನ್ನ ಸ್ಮರಿಸಿಕೊಂಡು ವಿದ್ಯೆಯನ್ನ ಹೆಚ್ಚು ಹೆಚ್ಚು ಅರ್ಜನೆಯನ್ನ ಮಾಡ್ಕೊಳ್ಬೇಕು. ಶ್ರಮ, ಇದು ಕೇವಲ ಶ್ರಮ, ಶ್ರಮಕ್ಕೆ ಮಾತ್ರ, ಇಲ್ಲಿ ದೈಹಿಕ ಶ್ರಮ ಅಲ್ಲ, ಭೌತಿಕ ಶ್ರಮಕ್ಕೆ ಹೆಚ್ಚು ಒತ್ತಡ ಕೊಡಬೇಕು. ನಿಮ್ಮ ಅಭ್ಯಾಸಗಳನ್ನೆಲ್ಲ ಬದಿಗೊತ್ತಿ. ಯಾಕೆ ಅಂತಂದ್ರೆ ನೀವು ಸೋಮಾರಿಗಳಲ್ಲ, ಜ್ಞಾನಕ್ಕಿಂತ ಮಿಗಿಲಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಇವತ್ತು ಏನಾಗಿದೆ ಅಂತಂದ್ರೆ, ಮೊದಲು ಒಂದು ಕಾಲದಲ್ಲಿ ಅಪ್ಪ ಅಮ್ಮನ್ನ ನಿಮ್ದು ಎಷ್ಟು ಆಸ್ತಿ ಇದೆ ಅಂತ ಕೇಳೋರು. ಆನಂತರನ ಅದಾದ ಮೇಲೆ ಎರಡನೇ ಸ್ಟೇಜು ಎಷ್ಟು ಜನಪ್ಪ ನಿನಗೆ ಮಕ್ಕಳು ಅಂದರು.
ಈಗ ಮೂರನೇದಾಗಿ ಏನ್ ಕೇಳ್ತಾರೆ ಅಂದ್ರೆ, ನಿಮ್ಮ ಮಕ್ಕಳು ಏನು ಓದ್ತಾರೆ ಅಂತ ಫಸ್ಟ್ ಕೇಳೋದಷ್ಟೇ. ಎರಡು ಬಿಟ್ರು, ಆಸ್ತಿ ಬಿಟ್ರು, ಮಕ್ಕಳು ಬಿಟ್ರು, ಇದು ನಿಮ್ಮ ಮಕ್ಳು ಏನು ಓದ್ತಾರಪ್ಪ ಅಂತ ಕೇಳ್ತಾ ಇದ್ದಾರೆ. ಆಗ ಅವ್ರು ಹೇಳ್ಕೋಬೇಕಾದಾಗ ಹೆಮ್ಮೆಯಿಂದ ಹೇಳ್ಕೋಬೇಕು ನಿಮ್ಮ ಪೋಷಕರು, ತಂದೆ ತಾಯಿಗಳು, ನಮ್ಮ ಮಕ್ಕಳು ಎದೆ ತಟ್ಕೊಂಡು ಹೇಳ್ಬೇಕು, ನಮ್ಮ ಮಕ್ಕಳು ಇಂಥವ್ರು ಹಿಂಗ್ ಓದ್ತಾ ಇದ್ದಾರೆ. ಆ ಮಟ್ಟಕ್ಕೆ ನೀವು ಬರಬೇಕಾಗುತ್ತೆ. ಈಗಾಗಲೇ ನಿಮಗೆ ಎಷ್ಟು ಪೂರ್ವ ಸಿದ್ಧತೆ ನಡೆದಿದ್ದಾವೆ? ಎಷ್ಟು? SSLCನವರಿಗೆ 2 ಪೂರ್ವ ಸಿದ್ಧತೆ ನಡೆದಿದ್ದಾವೆ. 2 ಪೂರ್ವ ಸಿದ್ಧತೆಯಲ್ಲೂ ಸಹ ಈಗಾಗಲೇ ಮೌಲ್ಯಮಾಪನವೂ ಸಹ ಆಗಿದೆ. ಮೌಲ್ಯಮಾಪನ ಆಗಿ ಈಗಾಗಲೇ ನಿಮ್ಮ ಒಂದು ರಿಸಲ್ಟ್ ಒಂದು ಮಟ್ಟಕ್ಕೆ ಬಂದಿದೆ. ಇನ್ನು ಮೂರನೇ ಪೂರ್ವ ಸಿದ್ಧತೆ ಪರೀಕ್ಷೆ ಎಷ್ಟನೇ ತಾರೀಕು ಇರೋದು? 23ನೇ ತಾರೀಕು ಐತೆ. ಅದನ್ನು ಸಹ ಈ 3 ಪೂರ್ವ ಸಿದ್ಧತೆಗಳಲ್ಲಿ ನೀವು ಸಿದ್ಧತೆ ಆದರೆ ಖಂಡಿತವಾಗ್ಲೂ ನೀವು ಯಶಸ್ವಿಯನ್ನು ಹೊಂದ್ತೀರಿ. ಈಗ ನಮ್ಮ ಹುಡುಗರು ಯಾಕಂತಂದ್ರೆ ಮೊದಲು ಹೇಳೋರು, ಒಂದು ಚೀಲ ಹುಳ್ಳಿಕಾಳು ಚೀಲ ನಾನು ತಗೊಂಡೆ ಬಸ್ಗೆ ಹಾಕೋರು, ಬಸ್ಸಿನ ಮೇಲೆ ಹೊತ್ಕೊಂಡು ಹಾಕೋರು, ಅಷ್ಟು ಶಕ್ತಿ ಇತ್ತು. ಹಾಗೆ ಯಾವಾಗಲೂ ಸಹ 100 ಮಾರ್ಕ್ಸ್ಗೆ 35 ಕಡ್ಡಾಯವಾಗಿತ್ತು. ಇವತ್ತು ನಿಮ್ಗೇನು ಮಾಡಿದ್ದಾರೆ? 80 ಮಾರ್ಕ್ಗೆ ಪರೀಕ್ಷೆ, ನೀವು ತೆಗಿಬೇಕಾಗಿದ್ದೆಷ್ಟು? 13. 13 ಅಲ್ವಾ? ಎಷ್ಟು ತೆಗಿಬೇಕು? 13 ತೆಗಿಬೇಕು ಅಷ್ಟೇ. ನೀವು ಪರೀಕ್ಷೆನಲ್ಲಿ 3 ಪರೀಕ್ಷೆ ಮಾಡಿರ್ತಾರೆ, 13 ಅಂಕಗಳನ್ನು ತೆಗಿಬೇಕು. ಆದರೆ ನೀವು 13 ಅಂಕಗಳನ್ನ ಪಡೆಯೋದಕ್ಕೆ ಸೀಮಿತವಾಗಬೇಡ್ರಿ, ಅದ್ರಾಗೇನು ಸುಖ ಇಲ್ಲ. ಯಾಕೆ ಅಂದ್ರೆ ಇವತ್ತು ಪೈಪೋಟಿ ಜಾಸ್ತಿ ಇದೆ ವಿದ್ಯೆಯಲ್ಲಿ, ಶಿಕ್ಷಣದಲ್ಲಿ. ಮೊದಲು 35 ಮಾರ್ಕ್ಸ್ ಬಂದು SSLC pass ಆಗ್ಯಾನ ಅಂತಂದ್ರೆ ಅಪ್ಪ ಅಮ್ಮ ಹೆಮ್ಮೆಯಿಂದ ಹೇಳ್ಕೊಳ್ಳೋರು. ಇವತ್ತು ಬೇರೆ ಕೇಳಿದ್ರೆ ಅಷ್ಟೇನಾ, ಅದೇನ್ ಭಾರಿ ಅಂತ ಹೇಳ್ತೀಯ, ನಮ್ಮ ಹುಡುಗ 99 ತೆಗೆದವ್ರೆ ಅಂತ ಹೇಳ್ತಾರೆ. ಆದ್ರಿಂದ ನೀವ್ಯಾರೂ ಸಹನ ಕೇವಲ 33 ಅಂಕಗಳಿಗೆ ಸೀಮಿತವಾಗಬೇಡ್ರಿ, 13 ತೆಗಿಯೋಕೆ ಸೀಮಿತವಾಗಬೇಡ್ರಿ. ನಿಮ್ಮ ಆಸೆ ಎಷ್ಟಿರ್ಬೇಕು ಅಂತಂದ್ರೆ ಹೈ ಆಂಬಿಷನ್ ಇರಬೇಕು. ಅಷ್ಟಾಗಬೇಕು ಅಂದ್ರೆ ನಿಮ್ಮ ಕೆಲಸ ಏನು? ಓದಬೇಕು.